ಅಂದು ನಾನು ಉಚ್ಚಾಟಿತ ವಿದ್ಯಾರ್ಥಿ, ನಿಮಗೆ ಪಕ್ಷದಲ್ಲಿ ಪದವಿ. ಇಂದು ನಾನು ವಕೀಲೆ ಪದವಿ ವಿದ್ಯಾರ್ಥಿ, ನೀವು ಉಚ್ಚಾಟಿತ ವ್ಯಕ್ತಿ.
ಇದು ಉಡುಪಿಯ ಹಿಜಾಬ್ ಹೋರಾಟಗಾರ್ತಿ ಆಲಿಯಾ ಅಸಾದಿ ಇಂದು ಮಾಡಿರುವ ಎಕ್ಸ್ ಪೋಸ್ಟ್. ಈ ಪೋಸ್ಟ್ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಸದ್ದು ಮಾಡಿದೆ. ಅದು ಸುದ್ದಿಯಾಗಿದೆ. ಕಾಲಚಕ್ರವನ್ನ ನೆನಪು ಮಾಡಿಕೊಟ್ಟಿದೆ. ಸತ್ಯಮೇವ ಜಯತೆ ಘೋಷಣೆಗಳು ಮೊಳಗುವಂತೆ ಮಾಡಿದೆ. ಮತ್ತೆ ಮುಂದುವರೆದು ಆಲಿಯಾ ಅಸಾದಿ ಹೇಳ್ತಾರೆ,
ದೇವನು ತಾನಿಚ್ಛಿಸಿದ್ದನ್ನ ಮಾಡಿಯೇ ತೀರುವನು. ವಾರ್ಷಿಕ ಪರೀಕ್ಷೆಗೆ ಇನ್ನೇನು 60 ದಿನಗಳಿರುವಾಗ ಹಿಜಾಬ್ ಧರಿಸಿದ ಏಕಮಾತ್ರ ಕಾರಣಕ್ಕೆ ನನ್ನನ್ನು ಕಾಲೇಜಿನಿಂದ ಹೊರದಬ್ಬಿ ನಿಮ್ಮ ಪಕ್ಷಕ್ಕೆ ದೊಡ್ಡ ಸಾಧನೆ ಮಾಡಿ ತೋರಿಸಿದ್ರಲ್ವೇ? ಆದರೆ ಇಂದು ಅದೇ ಪಕ್ಷ ನಿಮ್ಮನ್ನ ಹೊರದಬ್ಬುವ ಆ ಕ್ಷಣವನ್ನ ನಾನು ನನ್ನ ಉಡುಪಿಯಲ್ಲೇ ನೋಡುವಂತಾಯಿತು.
ಆಲಿಯಾ ಅಸಾದಿ ಮಾಡಿರುವ ಈ ಎಕ್ಸ್ ಪೋಸ್ಟ್ ಗುರಿ ಮಾಡಿರುವುದು ಉಡುಪಿಯ ಮಾಜಿ ಶಾಸಕರಾದ ಉಚ್ಚಾಟಿತ BJP ಮುಖಂಡ ರಘುಪತಿ ಭಟ್ ಅವರನ್ನ. ಸರಿಯಾಗಿ 2 ವರ್ಷಗಳ ಹಿಂದೆ ಉಡುಪಿಯ ಮಹಿಳಾ ಪಿಯು ಕಾಲೇಜಿನಲ್ಲಿ ಹಿಜಾಬ್ ವಿವಾದ ಉಂಟಾಗಿತ್ತು. ಹಿಜಾಬ್ ಧರಿಸಿ ಬರುವ ಕಾರಣಕ್ಕೆ ಒಂದಷ್ಟು ಮುಸ್ಲಿಂ ವಿದ್ಯಾರ್ಥಿನಿಯರನ್ನ ಕಾಲೇಜಿನಿಂದ ಹೊರದಬ್ಬಲ್ಪಟ್ಟರು. ಅವರಿಗೆ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡದೆ ಅವರ ಶೈಕ್ಷಣಿಕ ಭವಿಷ್ಯಕ್ಕೆ ಕೊಳ್ಳಿ ಇಡಲಾಗಿತ್ತು. ಹಾಗೆ ಹಿಜಾಬ್ ಕಾರಣಕ್ಕೆ ಕಾಲೇಜಿನಿಂದ ಹೊರದಬ್ಬಲ್ಪಟ್ಟವರು ಈ ಆಲಿಯಾ ಅಸಾದಿ. ಆವಾಗ ಉಡುಪಿ ಮಹಿಳಾ ಪಿಯು ಕಾಲೇಜಿನ ಆಡಳಿತ ಸಮಿತಿ ಅಧ್ಯಕ್ಷರಾಗಿದ್ದವರು ಅಂದಿನ ಉಡುಪಿಯ BJP ಶಾಸಕ ರಘುಪತಿ ಭಟ್. ಅದೇ ರಘುಪತಿ ಭಟ್ ಇಂದು BJP ಪಕ್ಷದಿಂದ ಉಚ್ಚಾಟಿತರಾಗಿದ್ದಾರೆ. ಕಾಲಚಕ್ರ ಹೇಗಿದೆ ನೋಡಿ. 2 ವರ್ಷಗಳ ಹಿಂದೆ ಹಿಜಾಬ್ ಹೆಸರಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರನ್ನ ಕಣ್ಣೀರು ಹಾಕಿಸಿದ್ರು ಈ ರಘುಪತಿ ಭಟ್. 1 ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ BJP ಟಿಕೆಟ್ ನಿರಾಕರಿಸಲಾಯಿತು. ಅದಾಗಿ ಒಂದೇ ವರ್ಷದಲ್ಲಿ ರಘುಪತಿ ಭಟ್ BJP ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ BJP ಟಿಕೆಟ್ ಸಿಗದ ಕಾರಣಕ್ಕೆ ಬಂಡಾಯ ಎದ್ದು ಸ್ವತಂತ್ರವಾಗಿ ಸ್ಪರ್ಧಿಸಿರುವ ರಘುಪತಿ ಭಟ್ರನ್ನ BJP ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ರಘುಪತಿ ಭಟ್ರು BJP ಯಿಂದ ಉಚ್ಚಾಟಿತರಾಗ್ತಾ ಇದ್ದಂತೆ 2 ವರ್ಷಗಳ ಹಿಂದಿನ ಹಿಜಾಬ್ ವಿವಾದ ಸೋಷಿಯಲ್ ಮೀಡಿಯಾಗಳಲ್ಲಿ ಮುನ್ನೆಲೆಗೆ ಬಂದಿದೆ. ಅವತ್ತು ರಸ್ತೆಯಲ್ಲಿ ನಿಂತು ಕಣ್ಣೀರು ಹಾಕಿದ್ದ ಹಿಜಾಬ್ ವಿದ್ಯಾರ್ಥಿನಿಯರ ಶಾಪ ತಟ್ಟಿದ ಕಾರಣಕ್ಕೆ ಹೀಗಾಗಿದೆ ಎಂದು ಜನರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇದೇ ವೇಳೆ ಹಿಜಾಬ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ಆಲಿಯಾ ಅಸಾದಿಯವರು ಟ್ವೀಟ್ ಮಾಡುವ ಮೂಲಕ ರಘುಪತಿ ಭಟ್ರನ್ನ ತಿವಿದಿದ್ದಾರೆ. ಅವತ್ತು ನಿಮ್ಮಲ್ಲಿ ಪದವಿ ಇತ್ತು, ಅದನ್ನ ದುರ್ಬಳಕೆ ಮಾಡಿಕೊಂಡು ನೀವು ನನ್ನನ್ನ ಉಚ್ಚಾಟನೆ ಮಾಡಿದ್ರಿ. ಆದರೆ ಇವತ್ತು ನೀವೇ ನಿಮ್ಮ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದೀರಿ. ಈಗ ನಾನು ವಕೀಲೆ ಪದವಿ ಕಲ್ತಿರುವ ವಿದ್ಯಾರ್ಥಿನಿ ಅಂತ ಎಕ್ಸ್ ಪೋಸ್ಟ್ ಮೂಲಕ ಚಾಟಿ ಬೀಸಿದ್ದಾರೆ. ಅಂದು ಹಿಜಾಬ್ ವಿದ್ಯಾರ್ಥಿನಿಯರನ್ನ ಕಾಲೇಜಿನಿಂದ ಹೊರಗಟ್ಟಿದ್ದ ಭಟ್ರು ಇಂದು ತನ್ನ ಸ್ವಂತ ಪಕ್ಷದಿಂದ ಹೊರದಬ್ಬಲ್ಪಟ್ಟಿದ್ದಾರೆ. ಉಡುಪಿಯಲ್ಲಿ ತಾನೇ ಕಟ್ಟಿದ ಮನೆಯಿಂದ ರಘುಪತಿ ಭಟ್ರು ಹೊರಹಾಕಲ್ಪಟ್ಟಿದ್ದಾರೆ. ಕಾಲಚಕ್ರದ ಹೊಡೆತಕ್ಕೆ ರಘುಪತಿ ಭಟ್ರು ಮಗಾಡೆ ಮಲಗಿದ್ದಾರೆ. ಈ ಪ್ರಕೃತಿ ಕಲಿಸಿದ ಪಾಠಕ್ಕೆ ರಘುಪತಿ ಭಟ್ರು ಸುಸ್ತಾಗಿದ್ದಾರೆ. ಕರ್ಮ ಯಾರನ್ನೂ ಬಿಡೋದಿಲ್ಲ. ಮಾಡಿದ ಕರ್ಮದ ಫಲವನ್ನ ಉಣ್ಣಲೇಬೇಕು ಅಂತ ಜನರು ಆಡ್ಕೊಳ್ತಾ ಇದ್ದಾರೆ.